50-50 ಆಧಾರದ ಮೇಲೆ ಕೊಟ್ಟರು ಅಂತಲೇ ತಿಳ್ಕೊಳ್ಳೋದ ಸರ್. ಕೊಟ್ಟರು ಈಗ ಏನು ಡೆವಲಪ್ ಮಾಡ್ತಾವ್ರೋ ಆ ಲೇಔಟಲ್ಲಿ ಕೊಡಬೇಕು, ಇಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ಏನು ಮೂಡಾದವ್ರು ಡೆವಲಪ್ ಮಾಡ್ತಾರೋ ಆ ಲೇಔಟ್ಗಳಲ್ಲಿ ಸೈಟ್ ಕೊಡಬೇಕಾಗಿತ್ತು. ಈಗೆಲ್ಲಾಗಲೇ 35 ವರ್ಷ 40 ವರ್ಷದ ಹಿಂದೆ ಡೆವಲಪ್ ಆಗಿರೋ ಸೈಟಲ್ಲಿ ಅದು ಹೆಂಗೆ ಕೊಡೋದಕ್ಕೆ ಸಾಧ್ಯ ಸರ್? ಇಲ್ಲಿ ಕಾನೂನಲ್ಲಿ ಸ್ಪಷ್ಟವಾಗಿ ಭೂಮಿನ ಯಾವ ರೀತಿ ಹಂಚಿಕೆ ಮಾಡಬೇಕು, ಪ್ರಾಧಿಕಾರಕ್ಕೆ ಒಂದು ಪಕ್ಷ ಹಂಗೆ ಕೊಡ್ಬೇಕಂತಂದ್ರೆ ಡಿಫ್ರೆನ್ಸ್ ಅಮೌಂಟ್ ಹೆಂಗೆ ಕಲೆಕ್ಟ್ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಬರೆದಿದ್ದಾರೆ ಸರ್. ಇಲ್ಲಿ ಕಮಿಷನರ್ ಮಂಜೂರಾತಿ ಮಾಡಬೇಕು ಅಂತ ಅಂದರೆ ಸೈಟ್ಗಳನ್ನ ಸರ್ ಸ್ಪಂದನಾ ಕೌಂಟ್ರಲ್ಲಿ ಕೊಡಬೇಕು, ಕನ್ಸರ್ನ್ ಕೇಸ್ ವರ್ಕರ್ಗೆ ಹೋಗಬೇಕು, ಲ್ಯಾಂಡ್ ಅಕ್ವಿಷನ್ ಡಿಪಾರ್ಟ್ಮೆಂಟ್ಗೆ ಹೋಗಬೇಕು. ಲ್ಯಾಂಡ್ ಅಕ್ವಿಷನ್ ಡಿಪಾರ್ಟ್ಮೆಂಟ್ ಅವ್ರ ರಿಪೋರ್ಟ್ ಮೇಲೆ ಯಾವಾಗ ಭೂಮಿ ಅಕ್ವಿಸಿಷನ್ ಆಯಿತು, ಈಗ ಅದರ ಪ್ರೆಸೆಂಟ್ ಸ್ಟೇಟಸ್ ಏನು, ಅದರಲ್ಲಿ ಈಲ್ಡ್ ಎಷ್ಟು ಬಂತು, ಎಷ್ಟು ಸೈಟ್ಗಳನ್ನ ಅಲಾಟ್ ಮಾಡಿದ್ರು, ಅದರಲ್ಲಿ ಎಷ್ಟು ಲಾಭ ಬಂತು, ಇವ್ರಿಗೆ ಎಷ್ಟು ಕೊಡ್ಬೋದು ಅಂತೇಳಿ ಲ್ಯಾಂಡ್ ಅಕ್ವಿಷನ್ ಆಫೀಸರ್ ಇವ್ರಿಗೊಂದು ರಿಪೋರ್ಟ್ ಕೊಡಬೇಕು. ಆ ರಿಪೋರ್ಟ್ ಆಧಾರದ ಮೇಲೆ ಮಾತ್ರನೇ ಇವರು ಮಂಜೂರಾತಿ ಮಾಡೋಕ್ಕೆ ಸಾಧ್ಯ. ಆ ಮಂಜೂರಾತಿ ಮಾಡಬೇಕಂದ್ರೆ ಸಭೆಯಲ್ಲಿ ಮಂಡಿಸ್ಬೇಕು ಸರ್. ಇಷ್ಟೆಲ್ಲನೂ ಕಾನೂನು ಇಟ್ಕೊಂಡು ಸರ್, ಕಾನೂನೆಲ್ಲ ಗಾಳಿಪಟ ತೂರ್ದಂಗೆ ತೂರ್ಬಿಟ್ಟು ಡೈರೆಕ್ಟ್ ಇವ್ರ ಆಫೀಸ್ಗೆನೇ ರಿಕ್ವಿಷನ್ ಲೆಟರ್ಗಳು ಬರ್ತವೆ ರೈತರ ಕಡೆಯಿಂದ. ಡೈರೆಕ್ಟ್ ಇವರೇನೇ ಇವ್ರಿಗೆ ಮನ್ಸಿಗೆ ಬಂದಿದ್ದು, ನಿನಗೆ 350ನೇ ನಂಬರ್ ಸೈಟು, ನಿನಗೆ 450ನೇ ನಂಬರ್ ಸೈಟು ಅಂತೇಳಿ ಇವ್ರಿಗೆ ಯಾವ್ದಾವ್ದು ಮನ್ಸಿಗೆ ಬರ್ತದೋ ಅಂಥ ಸೈಟ್ಗಳನ್ನ ಅವ್ರು ಕೇಳಿದಂಥ ಏರಿಯಾದಲ್ಲಿ ಕೇಳಿದಂಥ ಡೈಮೆನ್ಷನ್ಗೆ ಇಶ್ಯೂ ಮಾಡಿರೋಂಥದ್ದು.